ರೈತ ಬಂಧುಗಳೇ, ಇದು ಆಗಸ್ಟು ಸೆಪ್ಟೆಂಬರ್ 2024ರಲ್ಲಿ ಹೀಗೆ ಸಮಯ ಇದ್ದಾಗ ಕುಡಿ ಕಟ್ಟು ಮಾಡಿ ಮಾಡಿದಂಥ ಗಿಡ. ಅಕ್ಟೋಬರ್ ನವಂಬರಲ್ಲಿ ಕರೆ ಬಿಟ್ಟಿತ್ತು. ಇನ್ನೂ ನೋಡಿ ಬೆಳೆದಿಲ್ಲ ಇದು. ಒಂದು 3 ಕರೆ ಇದ್ದು ಇದಕ್ಕೆ. ಈಗ ಮುಂದಿನ ಕರೆ ಬಪ್ಪಲೆ ಈ ವರ್ಷದ ಕರೆ ಪ್ರಾರಂಭ ಆಗ್ತಾ ಇದ್ದು. ಇದೇ ರೀತಿ ಇನ್ನು ಸುಮಾರು ಗಿಡಗಳಿದ್ದು. ಇದು ಸಹ ಆಗಸ್ಟ್ ಸೆಪ್ಟೆಂಬರಲ್ಲೇ ಕೊಡಿ ಹೊಡೆದಿದ್ದಾಗಿತ್ತು. ಈಗ ಜಸ್ಟ್ ಇವತ್ತಷ್ಟೇ ತರ್ಕನ್ ಹಾಕಬೇಕಾದ್ರೆ ಇದು ಉದುರು ಇದು. ಅನಂತರ ಇನ್ನೂ ಒಂದು ಕರೆ ಇದ್ದು ಇದಕ್ಕೆ, ಇನ್ನೂ ಬೆಳೆದಿಲ್ಲ. ಹಾಗೆ ಇದು ಮತ್ತೊಂದು ಬಳ್ಳಿ, ಇದಕ್ಕೂ ಹಾಗೆ ಕರೆ ಬಿಟ್ಟದ್ದಿದ್ದು. ಸಣ್ಣ ಗಿಡಕ್ಕೆ ಸರಾಸರಿ 5 ಇಂಚು ಕರೆ ಇದ್ದು. ಇದು ಇನ್ನೊಂದು 15-20 ದಿವಸ ಬೆಳಿಲಿಕ್ಕೂ ಅಂತ ಅನ್ನಿಸ್ತಾ ಇದ್ದಪ್ಪ. ಇದೊಂದು ಉತ್ತರಿ ಹಾಳಾಗುತ್ತೆ. ಇದು ದಣಿ ಚಿಗುರು ಬರ್ತಾ ಇದ್ದು, ಒಂದು ಎಲೆ ಒಂದು ಕರೆ ಇದ್ದು. ಈಗ ಇದು ಸಹ ಆಗಸ್ಟ್ ಸೆಪ್ಟೆಂಬರಲ್ಲಿ ಕೊಡಿ ಹೊಡೆದಿದ್ದಾಗಿತ್ತು, ಕರೆನೂ ಇದ್ದು. ಈಗ ಈ ವರ್ಷದ ಹೊಸ ಕರೆ ಬರ್ತಾ ಇದ್ದು. ಮೊದಲನೇ ವರ್ಷನೇ, ಅಂದರೆ ಇದು ಮೊದಲನೇ ವರ್ಷ ಅಂತ ನಾವು ತಗೊಳ್ಳವು. ಕರೆ ಬರ್ತಾ ಇದ್ದು, ಖುಷಿ ಆಗ್ತಾ ಇದ್ದು. ಈ ಬಳ್ಳಿಯಲ್ಲವ ಇವಾಗ ಎರಡನೇ ವರ್ಷ, ಈ ವರ್ಷ ಕರೆ ಬರುವ ತಯಾರಿಯಲ್ಲಿದ್ದು. ಇದು ಸಹ ಎರಡನೇ ವರ್ಷದ ಗಿಡ, ಅಂದರೆ ಕಳೆದ ವರ್ಷ ಜೂನಲ್ಲಿ ನೆಟ್ಟದ್ದು. ಇವಾಗ ಇದು ಎರಡನೇ ವರ್ಷ ಪ್ರಾರಂಭ, ಕರೆ ಬರ್ತಾ ಇದ್ದು. ಇದೆಲ್ಲ ಮೊನ್ನೆ ಫೆಬ್ರವರಿಯಲ್ಲಿ ಕುಡಿ ಹೊಡೆದು ನೆಟ್ಟಿರುವಂಥ ಗಿಡ ಎಲ್ಲ ಚಲೋವಾಗಿ ಚಿಗುರು ಬರ್ತಾ ಇದ್ದು.